Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆ ಸ್ವಲ್ಪ ಲೇಟ್ ಮಾಡಿದ್ದೆ. ಸೊ ಲೈಟ್ ಹಾಕ್ತೀನಿ ಅಂದರೆ, ಯಾಕಂದರೆ ಸೊ ಎದ್ದಿರೋದೇ ಲೇಟು. ಏನಂತಂದರೆ, ಹಾಂ, ಸ್ವಲ್ಪ ಇವತ್ತು ಸ್ವಲ್ಪ ಜಾಸ್ತಿನೇ ಮಲ್ಕೊಂಡಿದ್ದೀನಿ, because ತುಂಬ ಹುಷಾರಿಲ್ಲ ನನಗೆ. ಫುಲ್ಲು ತಲೆನೋವು, ನೈಟ್ ಎಲ್ಲ ಜ್ವರ, ಆಮೇಲೆ ಕಾಲು ಕೈ ತುಂಬ ಪೇನ್ ಆಗ್ತಾಯಿದೆ. ಹೆಡ್ಡೇಕಂತೂ ಹೇಳಬೇಕಾಗಿಲ್ಲ, ಅಷ್ಟು ಪೇನ್ ಆಗ್ತಾಯಿದೆ. ಹಾಗಾಗಿ ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟ್ ಮಾಡಿನೇ ಎದ್ದಿರೋದು ನಾನು. ಹಾಗಾಗಿ ಲೈಟ್ ಇನಾಗಿ ಹಾಕಿದೆ, ಅಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಆಯಿತು ಮತ್ತೆ ಅಂತ ಹೇಳ್ಬಿಟ್ಟು ಎದ್ದು ಸ್ನಾನ ಮುಗಿಸ್ಕೊಂಡು ಒಂದು ಲೋಟ ಕಾಫಿ ಮಾಡಿಕೊಟ್ರು. ಸೊ ನಾನು ಕಾಫಿ ಅಷ್ಟೇ ಕುಡ್ದಿದ್ದೀನಿ, ಶುಂಠಿ ಎಲ್ಲ ಹಾಕಿಬಿಟ್ಟು ಕಾಫಿ ಅಷ್ಟೇ ಕುಡ್ದಿದ್ದೀನಿ. ದೇವ್ರ ಪೂಜೆ ಕೂಡ ಮಾಡಬೇಕಲ್ವ, ಹಾಗಾಗಿ ಎದ್ದು ಪೂಜೆ ಮುಗಿಸ್ಕೊಂಡೆ. ಪೂಜೆ ಕೂಡ ಆಯಿತು, ಸಿಂಪಲ್ಲಾಗಿ ಮಾಡಿದ್ದೀನಿ ಪೂಜೆ ಇವತ್ತು. ಸೊ ನನಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡು ಸೊ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಹುಷಾರಿಲ್ಲ ನನಗೆ. ಹುಷಾರಿಲ್ಲದೆ ಇದ್ರೂ ಕೂಡ ನಾನು ಹುಷಾರಿಲ್ಲ ಅಂತೇಳಿ ಅನ್ಸೋದೇ ಇಲ್ಲ. ಸೊ ಅಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎನರ್ಜಿ ತೊಗೊಂಡಿರ್ತೀನಿ. ಬಟ್ ಆದರೂ ಒಂದೊಂದು ಸಾರಿ ತುಂಬ ಮಿಕ್ಕಿಬಿಡುತ್ತೆ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೀನಿ, ಆದರೂ ಕೂಡ ಜ್ವರ, ಆಮೇಲೆ ಕಣ್ಣೆಲ್ಲ ನೀರು ಬರ್ತಾಯಿದೆ, ಆಮೇಲೆ ಮಾತಾಡೋಕೆ ಕೂಡ ಆಗ್ತಾಯಿರಲ್ಲ. ಫುಲ್ ಗಂಟ್ಲೆಲ್ಲ ತುಂಬ, ಇವತ್ತಂತೂ ತುಂಬ ಗಂಟ್ಲೆಲ್ಲ ತುಂಬ ಪೇನ್ ಆಗ್ತಾಯಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಲೈಟ್ಸ್ ಎಲ್ಲ ಆಫ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ತರಕಾರಿ ತೊಗೊಂಡು ಬರೋದಿತ್ತು. ಸೊ ಹಾಗಾಗಿ ತರಕಾರಿ ತೊಗೊಂಡು ಬರೋದಕ್ಕೆ ನಾನು ಹೋಗಲಿಲ್ಲ. ಸೊ ಯಜಮಾನ್ರು ಹೋದರು. ನಿನಗೆ ಹುಷಾರಿಲ್ಲ, ಎಲ್ಲಿ ಬರ್ತೀಯ, ಬೇಡ ಬಿಡು, ಸೊ ನಾನು ಹೋಗಿ ತೊಗೊಂಡು ಬರ್ತೀನಿ, ತೊಗೊಂಡು ಬಂದಮೇಲೆ ನೀನು ಇಷ್ಟ ಆಯಿತು ಅಂದರೆ ಅಡುಗೆ ಮಾಡು, ಇಲ್ಲದೆ ಹೋದರೆ ನಾನು ಹೊರ್ಗಡೆ ಹೋಗಿ ತಿಂತೀನಿ, ಹುಡುಗರು ಇರ್ತಾರೆ, ಸೊ ಹುಡುಗರಿಗೋಸ್ಕರ ನೀನು ಏನಾದರೂ ಮಾಡ್ಕೊಂಬಿಡು ಅಂತ ಹೇಳಿದರು. ಅದನ್ನೂ ಆಗದೆ ಹೋದರೆ ಹೊರ್ಗಡೆ ತೊಗೊಂಡು ಬಂದು ಕೊಡ್ತೀನಿ, ನಾಷ್ಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬೇಕಾದರೆ ನಿನಗೆ ಆರಾಮ ಅನ್ನಿಸ್ತು ಅಂದರೆ ಬೇಕಾದರೆ ಕೆಲಸ ಕೂಡ ಮಾಡ್ಕೊಳ್ಳೋಕತ್ತಿ ಅಂತ ಹೇಳಿದರು. ಸೊ ನಾನು ಕೂಡ ಆಯಿತು ಅಂತ ಹೇಳಿದೆ. ಸೊ ಅವರು ಕೂಡ ಹೊರಗಡೆ ಹೋಗಿದ್ದಾರೆ. ಸೊ ಈಗ ಹೋಗಿ ಹೇಳಿದ್ದೀನಿ ಏನೇನು ಬೇಕು ಮನೆಗೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಬರ್ತಾರೆ. ಇವತ್ತು ನಾವು ರೇಷನ್ ಹಾಕಬೇಕಾಗಿತ್ತು ಮನೆಗೆ, ಈ ಮಂತು ರೇಷನ್ ಹಾಕಬೇಕು. ಸೊ ಹಾಗಾಗಿ ಅವರಿಗೆ ಸಂಡೇ ಕೂಡ ಒಂದೊಂದು ಕೆಲಸ ಬಂದ್ಬಿಡುತ್ತೆ. ಎಷ್ಟು ಸಂಡೇ ಕೂಡ ಬಿಡೋದೇ ಇಲ್ಲ, ಅಷ್ಟೊಂದು ಕೆಲಸಗಳು ಅವರಿಗೆ ಬ್ಯಾಕ್ ಟು ಬ್ಯಾಕ್ ಇದ್ದು ಇರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಮನೇಲಿ ಇರ್ತೀನಿ, ಹೋಗಿ ಮ ಮನೆಗೆ ರೇಷನು ತರಕಾರಿ ತೊಗೊಂಡು ಬರೋಣ ಅಂತ ಹೇಳಿದರು. ನನಗೆ ಹುಷಾರಿಲ್ಲ, ನಾನು ಬರೋದಿಲ್ಲ, ಸೊ ನೀವೇ ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿದೆ. ಆಯಿತು ಬಿಡು, ನಾನೇ ಹೋಗಿ ತೊಗೊಂಡು ಬರ್ತೀನಿ, ಬಟ್ ರೇಷನ್ ಮಾತ್ರ ನಾನು ತೊಗೊಂಡು ಬರಲ್ಲ, ಸೊ ನೀನು ಬರಬೇಕಾಗುತ್ತೆ ಅಂತ ಹೇಳಿದ್ರು. ಓಕೆ, ರೇಷನ್ ಆದರೆ ಮನೆಗೆ ನಮ್ಗೆ ಏನು ಬೇಕಾಗುತ್ತೋ ಅದನ್ನು ನಾವು ನೋಡಿ ಮನೆಗೆ ಹಾಕಿಸ್ಕೋಬೇಕು, ಅದರಲ್ಲೂ ಬಜೆಟ್ ನೋಡಿ ಹಾಕ್ಸ್ಕೋಬೇಕು. ಈ ಮಂತು ಒಂದು ಒಂದು ಇಂಪಾರ್ಟೆಂಟ್ ಈ ವಿಷಯದಲ್ಲಿ ಕೂಡ ನನಗೆ ಹುಷಾರಿಲ್ಲ ಅಂದರೂ ಕೂಡ ನಾನು ತುಂಬಾ ಎನರ್ಜೆಟಿಕ್ ಆಗಿರ್ತೀನಿ. ಯಾವುದೇ ವಿಷಯ ಆಗಿದ್ರೂ ಕೂಡ ತುಂಬ ಡೀಪಾಗಿ ಡಿಸ್ಕಸ್ ಮಾಡಿ ಚರ್ಚೆ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನಿನ್ನೆ ಒಂದು ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ, ಬಟ್ ಅದನ್ನು ನೋಡ್ಕೊಂಬರೋಣ ಇವತ್ತು ಅಂತ ಹೇಳಿದರು. ಸೊ ಹುಷಾರು ಆಯಿತು, ನಾನು ಸ್ವಲ್ಪ ಎನರ್ಜೆಟಿಕ್ ಆಗಿದ್ದೆ ಅಂತಂದರೆ ನಿಮ್ಮ ಜೊತೆ ಬರ್ತೀನಿ, ಇಲ್ಲದೆ ಹೋದರೆ ಮತ್ತೆ ಒಂದು ನೆಕ್ಸ್ಟ್ ಸಂಡೇನಾದರೂ ಹೋಗೋಣ ಅಂತ ಹೇಳಿದೆ. ಅದನ್ನು ಕೂಡ ಏನು ಅನ್ನೋದನ್ನು ತೋರಿಸ್ತೀನಿ, ಆಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಓಕೆನಾ? ಮನೆ ಕ್ಲೀನಿಂಗ್ ಅಂತೂ ಆಗಿದೆ. ಸೊ ಕಿಚನ್ ಕೂಡ ಕ್ಲೀನಿಂಗ್ ಆಗಿಬಿಟ್ಟಿದೆ. ಏನೂ ಅಡುಗೆನೇ ಮಾಡಿಲ್ಲ ಅಲ್ವಾ. ಸೊ ಬೆಳಗ್ಗೆ ನಿನ್ನೆ ನೈಟ್ದು ಏನು ಊಟ ಮಾಡಿದ್ದು ಒಂದೆಷ್ಟು ಪ್ಲೇಟ್ಸ್ಗಳಿದ್ದು ಆಲ್ಮೋಸ್ಟ್ ನಾನು ನೈಟೇ ಕ್ಲೀನ್ ಮಾಡಿಕೊಂಡು ಮಲ್ಕೊಂಡಿರ್ತೀನಿ. ಬಟ್ ನಿನ್ನೆ ತುಂಬಾ ಹುಷಾರಿರಲಿಲ್ಲ. ಇವತ್ತು ಕೂಡ ನಾನು ಎದ್ದಿರೋದೇ ಸ್ವಲ್ಪ ಲೇಟ್ ಅಲ್ವಾ, ಹಾಗಾಗಿ ಸೊ ಮನೆ ಎಷ್ಟು ಕ್ಲೀನ್ ಮಾಡ್ಕೊಳ್ಳೋದಿತ್ತು ಅದನ್ನು ಮಾ ಮುಗಿಸ್ಕೊಂಡಿದ್ದೀನಿ. ಓಕೆ ಗಾಯ್ಸ್, ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ ಗಾಯ್ಸ್, ಬನ್ನಿ ಬೇಗ ಬೇಗ ಹೋಗಿ ಏನು ತರಕಾರಿ ತರ್ತಾರೋ ನೋಡಬೇಕು. ಒಂದೊಂದು ಸಾರಿ ಕೆಲವೊಂದು ಹೇಳಿರ್ತೀನಿ, ಬಟ್ ಆದರೂ ಬಿಟ್ಟು ಬರ್ತಾರೆ. ಬಟ್ ಪರವಾಗಿಲ್ಲ, ನಾನು ಮ್ಯಾನೇಜ್ ಮಾಡ್ತೀನಿ. ಫ್ಯಾಮ್ಲಿಯಲ್ಲಿ ಲೈಫ್ ಅಂದರೆ ಹೀಗೆ ಅಲ್ವಾ, ಮ್ಯಾನೇಜ್ ಮಾಡೋದು. ಸೊ ಈಗ ನಾನು ಸ್ವಲ್ಪ ಏನಾದರೂ ಗಂಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಅದು ಆದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಉಪ್ಪು, ಆಮೇಲೆ ಬೆಳ್ಳುಳ್ಳಿ ಅದನ್ನೆಲ್ಲ ಸರಿಯಾಗಿ ಜಜ್ಜಿ, ಜೀರಿಗೆ, ಶುಂಠಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಜಜ್ಜಿ ಒಂದು ಸ್ವಲ್ಪ ರಾಗಿ ಗಂಜಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುಡಿದು ರೆಸ್ಟ್ ಮಾಡ್ತೀನಿ. ಓಕೆ ಗಾಯ್ಸ್, ಸೊ ಈ ಬ್ಲಾಗ್ ನಾನು ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಷ್ಟು ಮಕ್ಕಳಿದ್ದಾರೆ ಅಂತಂದರೆ ಅಪಾರ್ಟ್ಮೆಂಟ್ನಲ್ಲಿ. ಸೊ ಅವ್ರು ನೋಡಿ ನಮಗೆ ಎನರ್ಜಿ ಬರುತ್ತೆ ಒಂದೊಂದು ಸಾರಿ. ಹಾಗಾಗಿ ಆಂಟಿ ಬ್ಯಾಟಬಲ್ಲ ಆಡೋಣ ಬರ್ರಿ ಅಂತ ಕರೆದ್ರು. ನನಗೆ ಹುಷಾರಿಲ್ಲಪ್ಪ, ಹಾಗಾಗಿ ಮತ್ತೆ ನೆಕ್ಸ್ಟ್ ಸಂಡೇ ಆಡ್ತೀನಿ ಅಂತ ಹೇಳಿದೆ. ನಮ್ಮ ನೋಡಿ ನಿಮಗೆ ಎಂಜಾಯ್ ಬರುತ್ತೆ, ನಾವು ನಿಮಗೆ ಆ ಥರ ಮಾಡ್ತೀವಿ ಸೊ ಅಂತ ಹೇಳಿದ್ರು. ಅಂದರೆ ಅವರು ಸ ಏನು ಹೇಳ್ತೀವಿ, ಹುಷಾರಿಲ್ಲ ಅಂದ್ರೂ ಸೊ ಅವ್ರು ನೋಡಿ ನಾವು ಆಟ ಆಡೋ ಟೈಮ್ನಲ್ಲಿ ಯಾವುದು ಎಲ್ಲ ಆರೋಗ್ಯ ಸರಿ ಆಗುತ್ತೆ ಬನ್ನಿ ಅಂತ ಹೇಳಿದರು. ನಾನು ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಬಾಡಿ ಸಪೋರ್ಟ್ ಮಾಡ್ತಾಯಿಲ್ಲ, ಹಾಗಾಗಿ ಹೋಗ್ತಾಯಿಲ್ಲ ಅಷ್ಟೇ. ಮತ್ತು ನೆಕ್ಸ್ಟ್ ಸಂಡೇ ಬರ್ತೀನಿ ಅಂತ ಹೇಳಿದೆ, ಹಾಗಾಗಿ ಹೊರಗೆ ಹೋದರು. ಸೊ ಓಕೆ ಗೈಸ್, ಈಗ ನಾನು ಹೋಗಿ ಸ್ವಲ್ಪ ತಿಂಡಿ ಮಾಡ್ಕೊಂಬಿಡ್ತೀನಿ. ತುಂಬ ಬಾಯಿ ಕೆಟ್ಬಿಟ್ಟಿದೆ, ಏನಾದರೂ ಬಿಸಿ ಬಿಸಿ ತಿನ್ಬೇಕಂತ ಅನ್ನಿಸ್ತಾ ಇದೆ. ಸೊ ನಾನು ಏನು ಮಾಡ್ಕೋತೀನಿ ಗೊತ್ತಿಲ್ಲ, ಬಟ್ ಏನಾದರೂ ಒಂದು ಥರ ಅಡುಗೆನ ಮಾಡ್ಕೋತೀನಿ.
ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವರೆಲ್ಲ ಊಟ ಮುಗಿಸ್ಕೊಂಡು ಬಂದರು. ನಿನ್ನೆ ನೈಟು, ನಿನ್ನೆ ನೈಟಲ್ಲ, ನಿನ್ನೆ ಹೋಗಿದ್ವಲ್ಲ ನಮ್ಮ ಅಣ್ಣನ ಮನೆಗೆ, ಅಲ್ಲಿ ಅಲ್ಲೇ ಇದ್ದ ಅಪ್ಪು. ಸೊ ನಿನ್ನೆ ಎಷ್ಟು ಗಂಟೆಗೆ ಅಂತಂದರೆ ಫೋರ್ ಓ ಕ್ಲಾಕಿಗೆ ಬಾ ಅಂತ ಹೇಳಿದೆ, ಬಟ್ ಅವನು ಬರಲಿಲ್ಲ.
ಫ್ರೆಂಡ್ಸ್, ಇನ್ನು ರಾಗಿ ಗಂಜಿ ಮಾಡಿದೆ. ಅದು ಸ್ವಲ್ಪನೇ ಮಾಡಬೇಕು ಅಂತ ಅಂದ್ಕೊಂಡೆ, ತುಂಬ ಜಾಸ್ತಿನೇ ಆಗಿಬಿಟ್ಟಿತ್ತು. ಸೊ ಪರವಾಗಿಲ್ಲ, ಮಕ್ಳಿಗೂ ಕೂಡ ಆಗುತ್ತೆ, ನನಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡಿ ಇಟ್ಟಿದ್ದೀನಿ. ನೋಡೋಣ, ಕುಡಿದು ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಓಕೆ.
ಸೊ ನಿನ್ನೆ ನೈಟು ಅಲ್ಲೇ ಸ್ಟೇ ಮಾಡ್ದೆ. ಸೊ ಇವತ್ತು ಮಾರ್ನಿಂಗ್ ಅವನು, ಅಪ್ಪು, ಅಮ್ಮು ಎಲ್ಲರೂ ಸೇರಿ ಬಂದಿದ್ದಾರೆ. ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತೀನಿ, ಸ್ವಲ್ಪ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿದೆ. ಆದರೂ ಕೂಡ ಮಕ್ಕಳಲ್ವಾ, ಸೊ ಅವರು ಇವತ್ತು ಸಿಕ್ಕಿರೋದೇ ಸಂಡೇ ಅಪರೂಪ, ಹಾಗಾಗಿ ಆಟ ಆಡ್ತಾಯಿದ್ರು. ಅವ್ರನ್ನ ನಾವು ನೋಡ್ಕೋಬೇಕು. ಕೆಳಗಡೆ ಏನಾಗುತ್ತೆ ಅಂದರೆ ಪಾರ್ಕಿಂಗ್ ಇದೆ ಅಲ್ವಾ, ಎಲ್ಲಿ ಬೇಕಲ್ಲ ಹೋಗಿ ಆಟ ಆಡ್ಬಿಡ್ತಾರೆ. ಸೊ ನಾನು ಬೇಗ ಬೇಗ ತಿಂಡಿ ಮುಗಿಸ್ಕೊಂಡು ಸೊ ಅವ್ರ ಹತ್ರ ಹೋಗಿ ಸ್ವಲ್ಪ ಎಂಜಾಯ್ ಮಾಡಿ ಬರ್ತೀನಿ. ಅಂದರೆ ನಾವು ಆರಾಮಾಗಿರ್ತೀವಿ, ಇಲ್ಲದೆ ಹೋದರೆ ಆಯಿತು ಅಷ್ಟೇ, ನಿದ್ದೆನೇ ಮಾಡಿಕೊಂಡು ಮಲ್ಕೋಬೇಕಾಗುತ್ತೆ.
ಹಾಗೆ ರಾಗಿ ಗಂಜಿ ಅಂತೂ ತುಂಬಾ ಚೆನ್ನಾಗಿತ್ತು. ಕುಡಿದು ಒಂದು ಹಾಫ್ ಆ್ಯನ್ ಅವರ್ ಏನೋ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ತರಕಾರಿ ತೊಗೊಂಡು ಬಂದರು. ಸೊ ತರಕಾರಿ ನೋಡಿ ಇಲ್ಲಿ ಹಾಕಿ ಹೋಗಿದ್ದಾರೆ. ಸ್ವಲ್ಪ ಮಳೆ ಬಂತು ಅಂತ ಅನಿಸುತ್ತೆ, ಫುಲ್ ಎಲ್ಲ ತೊಯ್ದು ಹೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಡ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ಹಾಕಿ ಫ್ಯಾನ್ ಹಚ್ಚಿ ಇಟ್ಟಿದ್ದೀನಿ. ಇನ್ನು ಸೊಪ್ಪೆಲ್ಲ ಬಿಡಿಸ್ಕೋಬೇಕು, ಎಲ್ಲ ಫುಲ್ ಇಲ್ಲದೆ ಹೋದರೆ ಬೇಗನೆ ಹಾಳಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಹೇಗೂ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ತೆಗೆದು ಎತ್ತಿಟ್ಟಿದ್ದೀನಿ. ಇನ್ನು ಮಕ್ಕಳು ಬೇರೆ ಕೆಳಗಡೆ ಹೋಗಿದ್ದರು. ಇನ್ನು ಅವ್ರು ಬಂದಮೇಲೆ ಅವ್ರಿಗೂ ಕೂಡ ಒಂದೊಂದು ಗ್ಲಾಸ್ ಕೊಟ್ಟೆ. ಕುಡಿದು ಹೇಗೆ ಮಲ್ಕೊಂಡಿದ್ದಾರೆ ನೋಡಿ. ಸಂಡೇ ಇತ್ತು ಅಂದರೆ ಫುಲ್ ಖುಷಿಯಾಗಿಬಿಡ್ತಾರೆ. ಎಷ್ಟೊತ್ತನ ಆಟ ಮುಗಿಸ್ಕೊಂಡು ಒಂದೊಂದು ಗ್ಲಾಸ್ ರಾಗಿ ರಾಗಿ ಗಂಜಿ ಕುಡಿದು ಇನ್ನು ಇಲ್ಲಿ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ಅಮ್ಮು ಅಂತೂ ಮಲ್ಕೊಂಡಿದ್ದಾಳೆ, ಬಾಯಲ್ಲಿ ಬಟ್ಟಿಡ್ತಾಳಲ್ವ, ಹಾಗಾಗಿ ಸೊ ಇವರಿಗೆ ಒಂದು ಜವಾಬ್ದಾರಿ ವಹಿಸ್ಬಿಟ್ಟಿದ್ದೆ, ಬಾಯಲ್ಲಿ ಬಟ್ಟಿಟ್ಟರೆ ತೆಗೀರಿ ನೀವು ಎಲ್ಲರೂ ಸೇರಿ ಅಂಥೇಳಿ. ಆಯಿತು ಅಂತ ಹೇಳಿ ಅವಳ ಜೊತೆ ಮಲ್ಕೊಂಡಿದ್ಲು. ಅವಳನ್ನು ಎಬ್ಬಿಸ್ತಾ ಕಿಟ್ಲೆ ಮಾಡ್ತಾ ಕೂತ್ಕೊಂಡಿದ್ರು ಟಿ ವಿ ನೋಡ್ತಾ. ಇನ್ನು ಅಷ್ಟೊತ್ತಿಗೆ ನಾನು ಕೂಡ ಸ್ವಲ್ಪ ತರಕಾರಿ ಎಲ್ಲ ಇತ್ತಲ್ವ, ಇದಿಷ್ಟು ಕ್ಲೀನ್ ಮಾಡ್ಕೊಂಡ್ರಾಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ತರಕಾರಿ ಅನ್ನೋದಕ್ಕಿಂತ ಮುಂಚೆ ಅದರಲ್ಲಿ ಗಲೀಜೇ ತುಂಬ ಜಾಸ್ತಿ ಇರುತ್ತೆ, ಅದಕ್ಕೆ ನಾವು ಜಾಸ್ತಿ ಅಮೌಂಟ್ ಕೊಡಬೇಕಾಗುತ್ತೆ. ಇನ್ನು ಅಷ್ಟೊತ್ತಿಗೆ ನಮ್ಮ ಮನೆ ಡೋರ್ಗೆ ಮೇನ್ ಲಾಕ್ ಇರಲಿಲ್ಲ. ಸೊ ಹಾಗಾಗಿ ಓನರ್ ಕೂಡ ಕೊಟ್ಟು ಕಳಿಸಿದ್ರು, ನಿಮಗೆ ಇದು ಯೂಸ್ ಆಗುತ್ತೆ, ಇದನ್ನು ಹಾಕಿಸ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗೋಲ್ಲ. ಹಾಗೆ ಇದ್ರ ಜೊತೆ ನಾಲ್ಕು ಚಾವಿ ಕೂಡ ಎಕ್ಸ್ಟ್ರಾ ಬರುತ್ತೆ, ಅದು ತುಂಬ ಪರ್ಫೆಕ್ಟ್ ಆಗಿರುತ್ತೆ. ಎಲ್ಲಾದರೂ ಹೋದರೆ ಮಾಡಿದ್ರೆ ನಿಮಗೆ ಒಂಥರ ನಿಮ್ಮ ಸೆಕ್ಯೂರಿಗಾಗಿ ಇದು ಇರಲಿ ಅಂತ ಹೇಳ್ಬಿಟ್ಟು ಅವರು ಕೊಟ್ಟು ಕಳಿಸಿದ್ದಾರೆ. ಹಾಗೆ ಇದರ ರೇಟ್ ಬಂದುಬಿಟ್ಟು ತ್ರೀ ತೌಸಂಡ್ ಸಮಥಿಂಗ್ ಏನೋ ಇದೆ, ಬಟ್ ನೋಡ್ತೀನಿ, ನೋಡಿ ಹೇಳ್ತೀನಿ ನಿಮಗೆ. ಅವರು ಯಾರು ಕೊಟ್ಟು ಕಳಿಸಿರ್ತಾರಲ್ವ ಅವ್ರ ಕಂಪ್ನಿದವರು ಅವರೇ ಬಂದು ಈ ಲಾಕನ್ನು ಫಿಕ್ಸ್ ಮಾಡ್ತಾರೆ.
ಬಟ್ ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಅನಿಸುತ್ತೆ, ಹಾಗಾಗಿ ಅದ್ರದ್ದು ಏನೇನೋ ಕೆಲಸ ಇತ್ತು ಮಾಡ್ತಾಯಿದ್ರು. ಇನ್ನು ಆ ಕಡೆ ಅವ್ರು ಕೆಲಸ ಮಾಡ್ತಿದ್ರು, ಫೋನ್ ಹಚ್ತಾಯಿದ್ರು. ಹಾಗಾಗಿ ನಾನು ಮತ್ತೆ ಇದಿಷ್ಟು ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಕಿಚನಿಗೆ ಬಂದಿದ್ದೀನಿ.
ತರಕಾರಿ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಎಷ್ಟಂತಂದರೆ ಫೈವ್ ಹಂಡ್ರೆಡ್ ರುಪೀಸ್ ತರಕಾರಿ. ಸ್ವಲ್ಪ ಬಂದಿದೆ. ಪ್ರತಿ ಸಾರಿ ಹೋದಾಗೆಲ್ಲ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಒಮ್ಮೆ ಹೆಚ್ಚಾಗುತ್ತೆ ಒಮ್ಮೆ ಕಮ್ಮಿ ಆಗುತ್ತೆ, ಇಷ್ಟೇ ರೇಟ್ ಅಂತೇನಿಲ್ಲ. ಸೊ ಐದುನೂರು ರೂಪಾಯಿ ಹೋಯ್ತು. ಏನಂತಂದರೆ ಇಷ್ಟು ತರಕಾರಿ ಇದೆ. ಆಮೇಲೆ ಇದು ಸ್ವಲ್ಪ ಎಕ್ಸ್ಟ್ರಾ ಮನೆಗೆ ಅಂತ ಹೇಳ್ಬಿಟ್ಟು ಚಕ್ಕಿ, ಆಮೇಲೆ ಜೀರಿಗೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೊಂದಿಷ್ಟು ಎಕ್ಸ್ಟ್ರಾ ತರಿಸಿದ್ದೀನಿ. ಸಂತೆಯಲ್ಲಿ ಸುಮ್ಮನೆ ತರಕಾರಿ ಶಾಪಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ ಒಂದೊಂದು ಸಾರಿ ಅಂತ ಹೇಳ್ಬಿಟ್ಟು. ಸೊ ಬಟ್ ಇವಾಗ ಮಾತ್ರ ಫೈವ್ ಹಂಡ್ರೆಡ್ ರುಪೀಸ್ ತರಕಾರಿ ಸ್ವಲ್ಪ ಇದೆ. ಮತ್ತು ನೆಕ್ಸ್ಟ್ ಟೈಮ್ ಹೋದ್ವಂದರೆ ಸಾಯಂಕಾಲ ಹೋಗ್ಬೇಕು. ಬೆಳಗ್ಗೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಯಾಕಂದರೆ ಫ್ರೆಶ್ ಇರುತ್ತಲ್ವ, ರೇಟ್ ಜಾಸ್ತಿ ಇರುತ್ತೆ. ಸಾಯಂಕಾಲನೂ ಫ್ರೆಶ್ ಬಂದಿರುತ್ತೆ, ಬಟ್ ಆದರೂ ಸ್ವಲ್ಪ ಕಡಿಮೆ ಇರುತ್ತೆ. ಓಕೆ ಗೈಸ್, ಬಡ ಬಡ ಇದಿಷ್ಟು ತರಕಾರಿ ಎಲ್ಲ ಫ್ರೆಶ್ ಆಗಿ ವಾಶ್ ಮಾಡಬೇಕು. ಇದೆಲ್ಲ ಸ್ವಲ್ಪ ಒಳಗಡೆ ಹೊಲಸಿದೆ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ವಾಶ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟು ಸೊ ಈಗ ಮಧ್ಯಾಹ್ನದ ಅಡುಗೆ ಪ್ರಿಪೇರ್ ಮಾಡ್ಕೋತೀನಿ. ಓಕೆ,
ಇನ್ನು ತರಕಾರಿ ಎಲ್ಲ ಕ್ಲೀನ್ ಮಾಡಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲಗಿ ಎದ್ದೇಳೋ ಅಷ್ಟೊತ್ತಿಗೆ ಫೈವ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇನ್ನು ಇವ್ರನ್ನ ಕರ್ಕೊಂಡು ಸ್ವಲ್ಪ ವಾಕಿಂಗ್ ಹೋದ್ರಾಯಿತು, ನಮಗೂ ಕೂಡ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರ್ಗಡೆ ಬಂದಿದ್ವಿ. ಅಪ್ಪು ಸೈಕಲ್ ತೊಗೊಂಡ್ಮೇಲೆ ಸೊ ಇದು ಒಂದು ಎರಡನೇ ಸರಿ ಅಂತ ಅನಿಸುತ್ತೆ ಆಟ ಆಡೋದು, ಅವನಿಗೆ ಟೈಮೇ ಸಿಗೋದಿಲ್ಲ. ಅದರಲ್ಲೂ ಸ್ವಲ್ಪ ಹೈಟ್ ಇರೋದು ತೊಗೊಂಡಿದ್ದೀವಿ, ಅವನಿಗೆ ಯಾರಾದರೂ ಒಬ್ಬರು ಹೆಲ್ಪ್ ಬೇಕು, ಆವಾಗ ಅವ ಆಟ ಆಡ್ತಾನೆ. ಇನ್ನು ನಾವು ತೊಗೊಳ್ಬೇಕಾದ್ರೇ ಸ್ವಲ್ಪ ಹೈಟ್ ಇರೋದೇ ತೊಗೊಂಡಿದ್ದೀವಿ. ಚಿಕ್ಕದು ತೊಗೊಂಡ್ರೆ ಒಂದು ಟೂ ಇಯರ್ಸಲ್ಲಿ ಮತ್ತೆ ಅದು ಚಿಕ್ಕದಾಗ್ಬಿಡುತ್ತೆ, ಮತ್ತೆ ಹೈಟ್ ಇರೋದು ತೊಗೊಳ್ಳೇಬೇಕು. ಯಾವಾಗಲಾದರೂ ಒಂದು ಸರಿ ಆಟ ಆಡ್ತಾನೆ, ಇನ್ನು ಡೈಲಿ ಸ್ಕೂಲಿಗೆ ಹೋಗ್ತಾನೆ. ವರ್ಷದಲ್ಲಿ ಒಂದು ಒಂದು ಸ್ವಲ್ಪ ದಿನ ಆಟ ಆಡಿದ್ರು ಇನ್ನೂ ಸ್ವಲ್ಪ ದಿನ ಆಟ ಆಡೋದೇ ಇಲ್ಲ. ಹಾಗಾಗಿ ತೊಗೊಳ್ಳುವಾಗಲೇ ಸ್ವಲ್ಪ ದೊಡ್ಡದು ತೊಗೊಂಡ್ರಾಯ್ತು, ಮುಂದೆ ಅವನು ದೊಡ್ಡವನಾದರೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀವಿ. ಬಟ್ ಎಲ್ಲ ಕರೆಕ್ಟ್ ಇದೆ ಸೈಕಲ್, ಅವನಿಗೆ ಒಂಥರ ದೊಡ್ಡದಂತ ಅನ್ನಿಸ್ತಾ ಇದೆ. ಇನ್ನು ಏರಬೇಕು ಇಳಿಬೇಕು ಅಂದರೆ ತುಂಬಾ ದೊಡ್ಡ ಪ್ರಾಬ್ಲಮ್ಮು. ಎಬ್ಬಿಸಿ ಕೂಡಿಸ್ಬೇಕು, ಆವಾಗ ಅವನು ಹೊಡಿತಾನೆ. ಬಟ್ ಬ್ರೇಕ್ ಹಾಕಿ ನಿಲ್ಲಿಸಬೇಕಾದ್ರೆ ನಿಲ್ಲಲ್ಲ, ಕಾಲು ಎಟ್ಕಲ್ಲ ಅಲ್ವ, ಹಾಗಾಗಿ ಹೋಗಿ ಹಿಂದೆ ಹಿಡಿಬೇಕು, ಆವಾಗ ಅವನಿಗೆ ಒಂಥರ ಧೈರ್ಯ. ಆದರೂ ಬಟ್ ಪರವಾಗಿಲ್ಲ, ಆಟ ಆಡ್ತಾನೆ. ಒಂದು ಸ್ವಲ್ಪ ನಾವು ಹಿಡ್ದಿದ್ದೀವಿ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಸುಳ್ಳು ಹೇಳಬೇಕು, ಇಲ್ಲದೆ ಹೋದರೆ ಹಿಂದೆ ಹೊಳ್ಳಿ ನೋಡಿ ನೋಡಿ ಏನು ಮಾಡ್ತಾನೆ ಅಂದರೆ ಆ ಕಡೆಯೇ ಹೋಗ್ಬಿಡ್ತಾನೆ. ಹಾಗಾಗಿ ಇವರನ್ನು ಕರೆಸಿದ್ದೀನಿ. ಇವರಂತೂ ಇಬ್ಬರು ಜಗಳ ಆಡ್ತಾಯಿದ್ದಾರೆ, ನಾನು ಕಲಿಸ್ಕೊಡ್ತೀನಿ ನಾನು ಕಲಿಸ್ಕೊಡ್ತೀನಿ ಅವನಿಗೆ ಸೈಕಲ್ಲು ಅಂತ ಹೇಳ್ಬಿಟ್ಟು.
ಇನ್ನು ಯಾರಾದರೂ ಆಟ ಆಡ್ರಿ, ಮೂರು ಜನ ಆಟ ಆಡ್ರಿ ಅಂತ ಹೇಳಿಬಿಟ್ಟು ಅವರಿಗೆ ಆ ಕಡೆ ಕಳಿಸಿದ್ದೀನಿ. ಇನ್ನು ಒಬ್ಬರು ಹಿಡಿತಾರೆ, ಒಬ್ಬರು ಆಟ ಆಡ್ತಾರೆ. ಅಷ್ಟೊತ್ತಿಗೆ ಅವನಿಗೆ ತುಂಬ ಬೇಜಾರಾಯಿತು ಅಂತ ಅನಿಸುತ್ತೆ. ನಮ್ಮ ಅಣ್ಣನ ಮಗ ಸೈಕಲ್ ತೊಗೊಂಡು ನಾನು ಆಟ ಆಡ್ತೀನಿ ಅಂತ ಹೇಳಿಬಿಟ್ಟು ಅವನು ಹೋದ. ಇನ್ನು ಇವನು ಅಂತೂ ಬ್ಯಾಟ ಬಾಲ್ ಆಡೋಣ ಅಂಥೇಳಿ ಮನೆಯಿಂದ ತೊಗೊಂಡು ಬಂದು ಆಟ ಆಡ್ತಾ ಇದ್ದಾರೆ. ಇನ್ನೊಂದು ಏನಂತಂದರೆ ಇಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿದೆ, ಆಟ ಆಡೋದಕ್ಕಾಗಿರ್ಬೋದು, ವಾಕಿಂಗ್. ಸೊ ಇಲ್ಲಿ ಡಿಸ್ಟರ್ಬೆನ್ಸ್ ಇಲ್ಲ. ಏನಾದರೂ ಕಲಿಬೇಕು, ಕಾರ್ ಡ್ರೈವಿಂಗ್ ಅಂದ್ಕೊಳ್ಳಿ, ರನ್ನಿಂಗ್ ಅಂದ್ಕೊಳ್ಳಿ, ಖೋಖೋ, ಕ್ರಿಕೆಟ್, ವಾಲಿಬಾಲ್, ಸೊ ಇದು ಏನು ಬೇಕಾದರೂ ಆಟ ಆಡ್ಬೋದು. ಪ್ಲೇಸ್ ತುಂಬ ಚೆನ್ನಾಗಿದೆ, ಡಿಸ್ಟರ್ಬೆನ್ಸ್ ಇಲ್ಲ, ಸೊ ಗಲೀಜಿಲ್ಲ. ಆಮೇಲೆ ಇಲ್ಲಿ ಎಲ್ಲರೂ ವಯಸ್ಸಾದವರು ಬಂದು ಕೂತ್ಕೊಂಡ್ಬಿಡ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಇನ್ನು ಮಳೆ ಕೂಡ ಬರೋ ಹಾಗಿದೆ. ಸೊ ಹಾಗಾಗಿ ಅಮ್ಮನ್ನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ನನಗೂ ಕೂಡ ಹುಷಾರಿಲ್ಲ ಅಲ್ವಾ, ಕ್ಲೈಮೇಟ್ ತಣ್ಣಗೆ ಗಾಳಿ ಬರ್ತಾ ಇದೆ, ಅದಕ್ಕೋಸ್ಕರ ಮನೆಗೆ ಹೋಗಿ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇಷ್ಟೊತ್ತನ ಹೊರಗಡೆ ಆಟ ಆಡಿ ಎಂಜಾಯ್ ಮಾಡಿ ಸೊ ಮನೆಗೆ ಬಂದ್ವಿ. ಅವ್ರು ಇನ್ನೂ ಆಟ ಆಡ್ತಾ ಇದ್ದಾರೆ. ಯಾಕಂದರೆ ಆ್ಯಕ್ಚುಲಿ ಅಲ್ಲಿ ಒಳಗಡೆ ಹೊರಗಡೆ ಮಳೆ ಬಂತು. ಮಳೆ ಬರೋದ್ರ ಕಾರಣ ನಾವು ಮನೆಗೆ ಬಂದ್ವಿ. ಇಲ್ಲ ಇಲ್ಲದೆ ಹೋದರೆ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ತಿದ್ವಿ. ನನಗೂ ಕೂಡ ಸ್ವಲ್ಪ ಜಾಸ್ತಿ ಫೀವರ್ ಆಗಿಬಿಟ್ಟಿದೆ ಅಲ್ವಾ ಸ್ವಲ್ಪ, ಹಾಗಾಗಿ ತಣ್ಣಗೆ ಕೂಡ ಜಾಸ್ತಿ ಇತ್ತು. ಸೊ ಹಾಗಾಗಿ ಮನೆಗೆ ಬಂದ್ವಿ. ಸೊ ಹಾಗಾಗಿ ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.